ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಹಳೆಯ ಕಾಲದ ರೆಸಿಪಿ, ಅಂದರೆ ನಾವು ನಮ್ಮ ಮನೆಯಲ್ಲಿ ಮೊದಲಿನಿಂದಲೂ ಮಾಡಿ ಬಂದಂತಹ ರೆಸಿಪಿ ಈಗಲೂ ಕೂಡ ಮಾಡ್ತಾ ಇದ್ದೇವೆ. ಅದುವೇ Pappaya ಮತ್ತು ಬಸಳೆ ರೆಸಿಪಿ. ಇದನ್ನು ಮಾಡಲಿಕ್ಕೋಸ್ಕರ ನಾನಿಲ್ಲಿ ಒಂದು Raw papaya ತೊಗೊಂಡಿದ್ದೇನೆ. ಅಂದರೆ ಅದು ಹಣ್ಣಾಗಿದ್ದ Pappaya ಅಲ್ಲ, ಸ್ವಲ್ಪ ಅದು ಅಂದರೆ ತುಳುವಿನಲ್ಲಿ ಅಂದರೆ ಹೇಳ್ತಾರೆ ಸ್ವಲ್ಪ ಹಣ್ಣಾಗ್ತಾ ಬರುವ Pappaya ಅಂತ, ಬುಲೆದಿನ Pappaya ಅಂತ ಹೇಳ್ತಾರೆ. ಸೊ ಇಲ್ಲಿ ನಾನು ಇಡೀ Pappaya ತೊಗೊಳ್ಳಲ್ಲ, ಈ ಥರ ಅರ್ಧ ತೊಗೊಳ್ತೇನೆ. ನೋಡಿ, ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು Pappaya ಮತ್ತು ಬಸಳೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ, ಯಾವ ರೀತಿ ನಮ್ಮ ಮನೆಯಲ್ಲಿ ಮಾಡುವಂತಹ ರೆಸಿಪಿ ಅಂತ. ಸೊ ಇದಕ್ಕೋಸ್ಕರ ನಾನಿಲ್ಲಿ ಒಂದು ಕಟ್ಟಿನಷ್ಟು ಇಲ್ಲಿ ಬಸಳೆ ಕೂಡ ಚೆನ್ನಾಗಿ ಕಟ್ ಮಾಡಿ ಚೆನ್ನಾಗಿ 2-3 ಸಲ ತೊಳೆದು ಈ ಕುಕ್ಕರಲ್ಲಿ ಹಾಕ್ತೇನೆ. ಮೊದಲು ಬಸಳೆಯನ್ನು ಮಾತ್ರ ನಾನು ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ತೇನೆ. ಸೊ ಇದಕ್ಕೆ ಮಸಾಲೆ ಆದರೆ 2 ಸ್ಪೂನು ಕೊತ್ತಂಬರಿ, ಸ್ವಲ್ಪ ನೋಡಿ ಮೆಣಸು 8ರಿಂದ 10, ಮತ್ತು 1 ಸ್ಪೂನ್ ಜೀರಿಗೆ, ಅದರ ಅರ್ಧದಷ್ಟು ಮೆಂತೆ, ಇದೆಲ್ಲವನ್ನು ಒಂದು ಚಿಕ್ಕ ಬಾಣಲೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಹುರಿಯುವ, ಒಂದು 5 ನಿಮಿಷದಷ್ಟು ಹುರಿದರೆ ಸಾಕು. ಸೊ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಒಂದು 2 ಇಂಚ್ ಶುಂಠಿ, ಒಂದು ಈರುಳ್ಳಿ, 3 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಉದ್ದಿನಬೇಳೆ ಮತ್ತು ಸ್ವಲ್ಪ Curry ಲೀವ್ಸ್. Curry ಲೀವ್ಸ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೇನೆ ಇಲ್ಲಿ. ಇದನ್ನು ಕೂಡ ಅದೇ ಬಾಣಲೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುವವರೆಗೆ ಸ್ವಲ್ಪ ಹುರಿ ತಗೊಳ್ಳುವ. ಇದು ರೆಸಿಪಿಯ ವಿಶೇಷ ಏನಂದರೆ, ನಮ್ಮ ಹಳೆಯ ಕಾಲದಲ್ಲಿ ಅಂದರೆ ಅಜ್ಜಿ ತಾತಂದಿರ ಕಾಲದಲ್ಲಿ ಅವರಿಗೆ ಅಂದರೆ ತುಂಬ ಕಷ್ಟ ಅಲ್ಲ ಆ ಟೈಮಲ್ಲಿ. ಆಗ ಏನಂತ ಅಂದರೆ ಪದಾರ್ಥ ಎಲ್ಲ ಮಾಡಲಿಕ್ಕೆ ಇರುವುದಿಲ್ಲ ಅಲ್ಲ. ಸೊ ನೋಡಿ, ಇಲ್ಲಿ ಒಂದು ಹೋಳಿನಷ್ಟು ತೆಂಗಿನ ತುರಿ ಕೂಡ ಮತ್ತು ಸ್ವಲ್ಪ ಹುಣಸೆ ಹುಳಿ ತೊಗೊಂಡು, ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ತೊಗೊಳ್ಳುವ, ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಂದರೆ ಅದೇ ಸ್ವಲ್ಪ ಮಸಾಲೆ ಎಲ್ಲ ಹಾಕುವಾಗ ತುಂಬ ತೆಳು ಆದರೆ ಒಳ್ಳೆಯದಾಗೋದಿಲ್ಲ. ಸೊ ನೋಡಿ, ಇಲ್ಲಿ Pappaya ಕೂಡ ಬೇಯಲಿಕ್ಕೆ ಹಾಕುವ ಒಂದು ವಿಸಿಲ್ ಕೂಗಿಸ್ಲಿಕ್ಕೆ. ಅಂದರೆ ನಾನು ಹೇಳಿದಾಗೆ ಇದರ ರೆಸಿಪಿ ನಾನು ಯಾಕೆಂದರೆ ಮೊದಲು ನಮ್ಮ ಅಜ್ಜಿಯವರ ಕಾಲದಲ್ಲಿ ಈ ರೆಸಿಪಿಯನ್ನು ಅಂದರೆ ಅವರಿಗೆ ಅಂದರೆ ತುಂಬ ಪದಾರ್ಥ ಎಲ್ಲ ಮಾಡಲಿಕ್ಕೆ ತುಂಬ ಕಷ್ಟ ಇತ್ತು ಆ ಟೈಮಲ್ಲಿ. ಆಗ ಈ ರೆಸಿಪಿಯನ್ನು ಪ್ರಿಪೇರ್ ಮಾಡ್ತಾಯಿದ್ರು. ಅಂದರೆ Pappaya ಕೂಡ ಮನೆಯಲ್ಲೇ ಇರ್ತದೆ, ಹಾಗೆ ಬಸಳೆ ಕೂಡ ಮನೆಯಲ್ಲಿ ಕೆಲವು ಜನ ನೆಟ್ಟಿರ್ತಾರೆ. ಸೊ ಇದು ಹಳೆಯ ಕಾಲದ ರೆಸಿಪಿ ಕೂಡ ಅಂತ ಹೇಳ್ಬೋದು. ಈಗ ಕೂಡ ನಾವು ನಮ್ಮ ಮನೆಯಲ್ಲಿ ಮಾಡ್ತಾಯಿದ್ದೇವೆ. ನೋಡಿ, ಈಗ ಇನ್ನೊಂದು ಪಾತ್ರೆಗೆ ಹಾಕಿ ರುಬ್ಬಿದಂತಹ ಮಸಾಲೆಯನ್ನು ಕೂಡ ಹಾಕಿ ಒಂದು 20 ನಿಮಿಷ ಹಾಗೆಯೇ ಕುದಿ ಬರಲಿಕ್ಕೆ ಇಡುವ. ಇಂದ ಇದಕ್ಕೆ ಒಗ್ಗರಣೆ ಎಲ್ಲ ಎಂತ ಬೇಡ, ತುಂಬ ಸಿಂಪಲ್ಲಾಗಿ. ಹಾಗೆಯೇ ಇಲ್ಲಿ ಒಂದು ಟೊಮೆಟೊ ಕೂಡ ನಾನಿಲ್ಲಿ ಯೂಸ್ ಮಾಡಿದ್ದೇನೆ. ಅದೇ ನಾನು ಹೇಳ್ದಾಗೆ ಮೊದಲು ನಮ್ಮದು ಅಜ್ಜಿ ತಾತಂದಿರ ಕಾಲದಲ್ಲಿ ಮತ್ತು ನಮ್ಮ ಅಮ್ಮಂದಿರ ಅಮ್ಮ ಮತ್ತು ಅವರೆಲ್ಲ ಚಿಕ್ಕ ಇರುವಾಗ ಸಹ ಈ ರೆಸಿಪಿಯನ್ನು ಪ್ರಿಪೇರ್ ಮಾಡ್ತಾಯಿದ್ರು. ಅಂದರೆ ಆ ಕಾಲದಲ್ಲಿ ತುಂಬ ಕಷ್ಟ ಅಲ್ಲ. ಸೊ ಅದೇ ರೆಸಿಪಿಯನ್ನು ನಾನು ಇವತ್ತು ನಮ್ಮ ಮನೆಯಲ್ಲಿ ಟ್ರೈ ಮಾಡೋಣ ಅಂತ ನೋಡಿದ್ದೇನೆ. ಸೊ ನಾನು ಹೇಳ್ದಾಗೆ ನಾವು ಈ ರೀತಿ ರೆಸಿಪಿ ಎಲ್ಲ ನಮ್ಮ ಮನೇಲಿ ಮಾಡ್ತಾ ಇರ್ತೇವೆ, ಹಳೆಯ ಕಾಲದ ಥರದ್ದೆಲ್ಲ. ಈಗಲೂ ಕೂಡ ಈ ರೆಸಿಪಿ ಮಾಡ್ತೇವೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಮ್ಮ Pappaya ಮತ್ತು ಬಸಳೆ ರೆಸಿಪಿ ನಿಮಗೆ ಇಷ್ಟವಾದರೆ ಹಾಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಈ ರೀತಿಯೇ ನನ್ನ ರೆಸಿಪಿ ನಿಮಗೆ ಇಷ್ಟವಾದರೆ ಈ ರೀತಿಯೇ ಫಾಲೋ ಮಾಡ್ತೀರಿ. Thank you for watching.